ಬಾಯಿ. ಏನು ಆಶ್ಚರ್ಯ, ಮಗಳ ಅಂತಃಪುರದ ತಂದು ನೋಡುವಾಗ ನನ್ನ ಮಗಳ ಪಕ್ಕದಲ್ಲಿ ಯಾರೋ ಕ್ಷತ್ರಿಯ ವೀರ ನಿಂತಿದ್ದಾನಲ್ಲ, ಯಾರವರು ಕೇಳಿ ವಿಚಾರ. ಅಯ್ಯ, ಯಾರಯ್ಯ ನೀನು?
ನೀವ್ಯಾರು ಪೇಳಿರಯ್ಯ, ನೀವ್ಯಾರು ಪೇಳಿರಯ್ಯ, ಎಲ್ಲಿಂದ ಬಂದಿವಿರಯ್ಯ, ಎಲ್ಲಿಂದ ಬಂದಿವಿರಯ್ಯ, ನೀವಿಲ್ಲಿ ಬರಲು ಕಾರಣವೇನ, ಕಾರಣವೇನ? ನೀವ್ಯಾರು ಪೇಳಿರಯ್ಯ, ನೀವ್ಯಾರು ಪೇಳಿರಯ್ಯ, ಎಲ್ಲಿಂದ ಬಂದಿವಿರಯ್ಯ, ಎಲ್ಲಿಂದ ಬಂದಿವಿರಯ್ಯ, ನೀವಿಲ್ಲಿ ಬರಲು ಕಾರಣವೇನ, ಕಾರಣವೇನ?
ಅಯ್ಯ, ಯಾರು ನೀವು? ಯಾವ ದೇಶದ ರಾಜಕುಮಾರ? ಅದು ಅಲ್ಲದೆ ನನ್ನ ಮಗಳ ಪಕ್ಕದಲ್ಲಿ ನಿಂತಿದ್ದೀರಲ್ಲ, ಸಕಲ ಪರಿಚಯ ಆಗ್ಬೇಕಲ್ಲ.
Chandrasena ರಾಜ ಕೇಳು, ನಾ ನಿಮ್ಮ ಕಳ್ಳನೋ, ನಾ ನಿಮ್ಮ ಕಳ್ಳನೋ, ಚನ್ನದಿನ್ ಕರೆ ಸಯ್ಯ ವೈಶ್ಯನಯನಲೋ ಎಂದ ಮಾತಿಗೆ ಆಗ ಭೂಪತಿ ವೈಶ್ಯನ, ಭೂಪತಿ ವೈಶ್ಯನ ತವಾಗ ಕರಕೊಂಡು ಬಂದರು ಆಗ.
Chandrasena, ನನ್ನ ಸಕಲ ಪರಿಚಯ ನಿನಗಾಗಬೇಕು ಅಂತ ಹೇಳಿದ್ರೆ ಈ ಸ್ಥಳದಲ್ಲಿ ಹೇಳಿದ್ರೆ ನಿನಗೆ ಅದು ಅರ್ಥ ಆಗಲಿಕ್ಕಿಲ್ಲ.
ಆ ಹ್ಮ್ ಆ
ನಿನ್ನ ತಾಮಲಿಂದ ನಗರದ ವರ್ತಕ ಶ್ರೇಷ್ಠಿಯಾಗಿರುವಂತಹ ನಂದೇ ಶ್ರೇಷ್ಠಿ ಇದ್ದಾನಲ್ವೋ, ಅವನ ಚಿತ್ರಶಾಲೆಯತ್ತ ಹೋಗುವ.
ಹ್ಮ್ ಹಾಗೂ
ಚಿತ್ರಶಾಲೆ ಒಳಗೆ ಹೊಕ್ಕರು ಚಿತ್ರಹಂಸವ ನೋಡುತ್ತಿದ್ದರು. ಕೊಂತು ಪಿತನ ಕರ್ಣದಿಂದಲೇ ಹಂಸ ಹರಿ ಬಂತು. ಒಂದೊಂದೇ ಮುತ್ತುಗಳನ್ನು ಗುಂಟುತ್ತಾ ಉಗುಳುತ್ತಾ ಇರಲು ಆಶ್ಚರ್ಯ ಪಡೆದ ತಾಪುರದ ಜನರು.
ಯಾಕೆ ನಿನ್ನನ್ನು ಇದೇ ಚಿತ್ರಶಾಲೆಯತ್ತ ಕರೆದುಕೊಂಡು ಬಂದಿದ್ದೇನೆ ಗೊತ್ತಾ?
ಆ
ಹಿಂದೆ ನಾನು ಇದೇ ಚಿತ್ರಶಾಲೆಯಲ್ಲಿ ಬಾಗಿ ನಿದ್ರಿಸುತ್ತಿರುವಂತಹ ಸಂದರ್ಭದಲ್ಲಿ ಮಂಚದ ಸೊಬಗಿನಿಂದ ಕುಶಲಕರ್ಮಿಯಿಂದ ನಿರ್ಮಿಸಲ್ಪಟ್ಟಂತಹ ಹಂಸವೊಂದು ಜೀವಂತವಾಗಿ ಹಾರಿ ಬಂದು ಹಾರವನ್ನು ನುಂಗಿದೆ ಅಂತ ಹೇಳಿದರು.
ಹ್ಮ್ ಆ ಹ್ಮ್
ಈ ಘಟನೆ ಅಸಂಭವನೀಯ ಎನ್ನುವುದಾಗಿ ತಿರಸ್ಕರಿಸುವ ನೀನು ಇಂದು ಆ ಸತ್ಯ ಪರೀಕ್ಷೆಗಾಗಿ ನಿನ್ನನ್ನು ಇತ್ತ ಕರೆದುಕೊಂಡು ಬಂದಿದ್ದೇನೆ.
ಸತ್ಯ. ಹ್ಮ್
ಓ ಶನಿದೇವ, ಛಾಯಾಪುತ್ರನ ಸೂರ್ಯಕುಮಾರ, ನವಗ್ರಹಗಳಲ್ಲಿ ಸರ್ವಶ್ರೇಷ್ಠನೇ, ಸತ್ಯ ಪರೀಕ್ಷೆಗಾಗಿ ಚಿತ್ರಶಾಲೆಯತ್ತ ಬಂದಿದ್ದೇವೆ. ಅಂದು ನಿನ್ನ ಪ್ರಭಾವದಿಂದ ನುಂಗಿರುವಂತಹ ಹಾರವನ್ನ ಪುನಃ ಕರುಣಿಸು ಪರಮಾತ್ಮ, ಕರುಣಿಸು ಕರುಣಿಸು. ತೆಗೆದುಕೋ. ಸಾಮಲಿಂದಾನಗರದ ವರ್ತಕ ಶ್ರೇಷ್ಠಿಯಾಗಿವ ನಂದ ನಂದ ಶ್ರೇಷ್ಠಿಯ ಮಗಳಾದ ಅಲೋಲಿಕೆದಾದ ಇಟ್ಕೋ. ಗೋವಿಂದಣ್ಣಂಗಾದ್ರೂ ಕೊಟ್ಟು.
ಯಾವ ದೇಶವು ನಿಮ್ಮದು?
ಯಾವ ದೇಶವೂ ನಿಮ್ಮದು, ಯಾವ ದೇಶವೂ ನಿಮ್ಮದು, ಯಾವ ರಾಜಾವಯ್ಯ, ಯಾವ ರಾಜಾವಯ್ಯ ಎನ್ನುತ್ತ ಕೇಳಲು ನಾಮವೇನೆಂದ, ನಾಮವೇನೆಂದ.
ಯಾವ ರಾಜವಯ್ಯ, ಯಾವ ರಾಜವಯ್ಯ, ಯಾವ ದೇಶವೋ ನಿಮ್ಮದು, ಯಾವ ದೇಶವೋ ನಿಮ್ಮದು ಎನ್ನುತ್ತ ಕೇಳಲು ನಾಮವೇನೆಂದ, ನಾಮವೆಂದ.
ಅಯ್ಯ, ಯಾರು ನೀವು? ಯಾವ ದೇಶದ ರಾಜಕುಮಾರ? ಅದು ಬದುಕಿನಲ್ಲಿ ಏನಾದ್ರು ಕಾರಣವೇನು? ಸಕಲ ಪರಿಚಯ ಆಗ್ಬೇಕಲ್ಲ ನನಗೆ.
Chandrasena, ನನ್ನ ಸಕಲ ಪರಿಚಯ ಆಗಬೇಕು ನಿನಗೆ, ಹೇಳುತ್ತೇನೆ ಕೇಳು.
ಆ ಹೌದು,
ದರೆಯೋಳ್ ಮೆರೆಯುವ ವರವು ಉಜ್ಜನೆ ಪ್ರವ, ವರವು ಉಜ್ಜನೆ ಪ್ರವ, ವರವು ಉಜ್ಜನೆ ಪ್ರವ, ಅಳುವ ದೊರೆ ನಾನು Vikrama ಎಂದ. ಆಳುವ ದೊರೆ ನಾನು Vikrama ಎಂದನು, Vikrama ಎಂದನು ಗೆಳೆಯ ನೀರಾಯವೆನ್ನುತ್ತ ಆಗ.
ಮೆರೆಯುವಂತಹ ಉಜ್ಜಯಿನಿ ನಗರವನ್ನು ಕೇಳಿದ್ದೀಯಲ್ಲ, ಅಲ್ಲಿಯ ಕೀರ್ತಿ ಕಳಶವನ್ನು ಹೊತ್ತು ಬೆಳಗುತ್ತಿರುವಂತಹ ಚಕ್ರವರ್ತಿ ವಿಕ್ರಮಾದಿತ್ಯನೆಂದರೆ ನಾನೇ ಸರಿ.
ಕೇಳಿದ್ದೆ. ಓಹೋ,
ಬದುಕಿನಲ್ಲಿ ಹೀಗಾಗುವುದಕ್ಕೂ ಕಾರಣ ಉಂಟಯ್ಯ.
ಏನು?
ಅಂದು ನಾನು ನನ್ನ ರಾಜ್ಯಸಭೆಯಲ್ಲಿ ಗ್ರಹಗಳ ಚರ್ಚೆಯನ್ನು ಇರಿಸಿಕೊಂಡಾಗ ಒಂದರಿಂದ ಎಂಟು ಗ್ರಹಗಳವರೆಗೂ ಸಾಷ್ಟಾಂಗ ನಮಸ್ಕಾರವನ್ನು ಹೇಳಿ ಒಂಬತ್ತನೇ ಗ್ರಹವಾದ ಶನಿದೇವನನ್ನು ಜರಿದಾಡಿದ ಪರಿಣಾಮ ಇಂತಹ ಹೀನ ಸ್ಥಿತಿಯನ್ನು ಅನುಭವಿಸಬೇಕಾಗಿ ಬಂತು.
ಆ ಹ್ಮ್ ಆ ಅಯ್ಯ
ತಾವು ವಿಕ್ರಮರೆಂಬ ಭಾವವ ಅರಿಯದೆ, ತಾವು ವಿಕ್ರಮರೆಂಬ ಭಾವವ ಅರಿಯದೆ, ನಾವು ಮಾಡಿದ ತಪ್ಪ ಮನ್ನಿಸಿ ಎಂದ, ಮನ್ನಿಸಿ ಎಂದ. ತಿಳಿಯದೆ ಮಾಡಿದ ಎನ್ನ ಅಪರಾಧವ ಮನ್ನಿಸಿ ಕಾಯಯ್ಯ ಓ ದೊರೆ ರಾಯ, ಓ ದೊರೆ ರಾಯ.
ಅಯ್ಯ, ನಿಮ್ಮ ಸಾಮಂತನಾದರೆ ನಾನು ಕೊಡಬಾರದ ಕಷ್ಟವನ್ನು ಕೊಟ್ಟಿದ್ದೇನೆ, ನಿಮ್ಮ ಕರಚರಣಗಳನ್ನು ಕಳಿಸಿದ್ದೇನೆ.
ಹ್ಮ್ ಹಾ
ಮಾಡಿದ ತಪ್ಪಿಗೋಸ್ಕರ ಆನೆ ಕುದುರೆಗಳನ್ನು ಕುಂಬಳಿಯಾಗಿ ಕೊಡ್ತಾ ಇದ್ದೇನೆ, ಸ್ವೀಕರಿಸಬೇಕು ನೀವು.
Chandrasena, ಭಗವಂತನಾದ ಶನಿದೇವನ ಅವಕೃಪೆಗೆ ಒಳಗಾಗಿರುವಂತಹ ನಮಗೆ ಇದರಲ್ಲಿ ನನ್ನ ನಿನ್ನ ತಪ್ಪುಗಳೇನಿಲ್ಲ.
ಹ್ಮ್ ಹ್ಮ್ ಆಹಾ
ನೀನು ನನಗೆ ನೀಡುತ್ತಿರುವಂತಹ ಐದು ಗ್ರಾಮದೇಶಗಳನ್ನು, ಆನೆ ಕುದುರೆಗಳನ್ನು, ಆಪತ್ಕಾಲದಲ್ಲಿ ನನಗೆ ಅನ್ನ ನೀರನ್ನಿತ್ತಂತಹ ಗಾಣಿಗ ರಾಮಣ್ಣನಿಗೆ ಕೊಟ್ಟು ಬಿಡು.
ಆ
ಅಯ್ಯ, ನಿನ್ನ ಮಗಳಾಗಿರುವಂತಹ ಪದ್ಮಾವತಿಯನ್ನ ಈಗಾಗಲೇ ನಾನು ಕಾಂತಾರ ವಿವಾಹ ರೀತಿಯಲ್ಲಿ ವಿವಾಹ ಮಾಡಿಕೊಂಡಿದ್ದೇನೆ.
ಹ್ಮ್ ಹ್ಮ್
ನಾನು ನನ್ನ ಉಜ್ಜಯಿನಿಯನ್ನು ಸೇರಬೇಕು, ಮಡದಿಯಾದ ಪ್ರಭಾವತಿಯನ್ನು ನೋಡಬೇಕು, ಮಗನಾದ ಕಂಠೀರವನನ್ನು ನೋಡಬೇಕೆನ್ನುವುದಾಗಿ ನನ್ನ ಮನಸ್ಸು ಹಂಬಲಿಸ್ತಾ ಇದೆ.
ಹ್ಮ್ ಆ ಹ್ಮ್
ಅಯ್ಯ, ನಾನು ನನ್ನ ಉಜ್ಜಯಿನಿಗೆ ಹೋಗಿ ಬರ್ತೇನೆ.
ಶುಭವಾಗಲಿ, ಹೋಗಿ ಬನ್ನಿ.
ಚಂದ್ರಸೇನಲ್ಲಿ ಸಕಲ ವಿಚಾರವನ್ನು ತಿಳಿಸಿದ್ದಾಗಿದೆ.
ಹಾ
ಭಗವಾನ್ ಶನಿದೇವನ ನಾಮಸ್ಮರಣೆ ಮಾಡಿದ್ದು ಆಗಿದೆ.
ಹ್ಮ್
ಹಿಂದೆ ಕಳುಹಿಸಿದಂತಹ ಮಾಯದ ಶಿವು ಸಿದ್ಧವಾಗಿದೆ.
ಹಾ
ಮೌಲಿಕ ಹಾಗೂ ಪದ್ಮಾವತಿಯನ್ನು ಒಡಗೂಡಿ ನನ್ನ ಉಜ್ಜಯಿನಿಯತ್ತ ಹೊರಟು ನಿಲ್ತೇನೆ.
ಸಮಸ್ತ ಪ್ರಜೆಗಳು ರಾಜವಿಕ್ರಮನಿಗೆ ಜಯವಾಗಲಿ ಎನ್ನುವುದಾಗಿ ಜಯಘೋಷವನ್ನು ಬೆಳಗ್ತಾ ಇದ್ದಾರೆ. ಹಿಂದೆ ನಾನು ಇದೇ ರಾಜ್ಯಸಭೆಯಲ್ಲಿ ಉಜ್ಜಯಿನಿಯ ಸಮಸ್ತ ಪ್ರಜೆಗಳನ್ನು ಉದ್ದೇಶಿಸಿ ಯಾರೂ ಶನಿದೇವನ ಕೃಪೆಗೆ ಪಾತ್ರರಾಗುವುದು ಬೇಡ ಅಂತ ಹೇಳಿದ್ದೆ. ಆದರೆ ಇಂದಿನಿಂದ ಹಾಗಲ್ಲ. ಪ್ರತಿ ದಿವಸ ಅದು ಆಗದೆ ಹೋದರೆ ವಾರಕ್ಕೊಮ್ಮೆ, ಅದು ಅಸಾಧ್ಯವಾದಲ್ಲಿ ತಿಂಗಳಿಗೊಮ್ಮೆ, ಅದು ಅಸಾಧ್ಯವಾದಲ್ಲಿ ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರು ಭಗವಂತನಾದ ಶನಿದೇವನ ಕೃಪೆಗೆ ಪಾತ್ರರಾಗಬೇಕು ಎನ್ನುವುದನ್ನು ಹೇಳ ಬಯಸುತ್ತಾ ಈ ಶನಿ ಮಹಾತ್ಮೆ ಎನ್ನುವಂತಹ ಕಥಾಭಾಗವನ್ನು ಓದುವುದರಿಂದ ಲಾಭ ಏನು ಅಂತ ಹೇಳಿ
ಶನಿ ಮಹಾತ್ಮೆ ಓದುವ ಆವ ಪುರುಷನು ಇರಲಿ, ಆವ ಪುರುಷನು ಇರಲಿ, ಧನದಾನ ಸಂಪತ್ತ ಹೊಂದಿರುವಾನು ಹೊಂದಿರುವಾನು. ತಪ್ಪು ಒಪ್ಪುಗಳೆಲ್ಲ ತಿದ್ದಿ ಓದಿದವಗೆ, ತಿದ್ದಿ ಓದಿದವಗೆ ಇಪ್ಪತ್ತು ಸಾವಿರ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಒಂದು ಸುಂದರವಾದ ಮಂಟಪವನ್ನು ನಿರ್ಮಿಸಿ ಕುಂಬಳಕಾಯನ್ನಿಟ್ಟು, ಮೂರು ಜಾತಿಯ ವಸ್ತ್ರಗಳನ್ನಿಟ್ಟು, ನವಧಾನ್ಯವನ್ನಿಟ್ಟು, ಹೋಮ ನೇಮಗಳಿಂದ, ಜಪ ತಪಗಳಿಂದ ಯಾರು ಭಗವಂತನಾದ ಶನಿದೇವನ ಕೃಪೆಗೆ ಪಾತ್ರರಾಗ್ತೀರೋ ಅಂಥವರಿಗೆ ಭಗವಂತನಾದ ಶನಿದೇವ ಬದುಕಿನಲ್ಲಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಿಕೊಂಡು ಬರ್ತಾನೆ. ಯಾರು ಇವನ ಕಥಾಮೃತವನ್ನು ಕೇಳಲು ಆಲಸ್ಯ ಪಡ್ತೀರೋ ಅಂಥವರ ಮೇಲೆ ಹೀನ ಋಣಬಾಧೆಗಳನ್ನು ಹೇರಿ ನರಕಕ್ಕೆ ತಳ್ಳುತ್ತಾನೆ ಎನ್ನುವುದನ್ನು ಹೇಳ ಬಯಸುತ್ತಾ ಈ ರಾಜವಿಕ್ರಮಾರ್ಥ ಶನಿಪ್ರಭಾ ಎಂಬ ಪುಣ್ಯ ಕಥಾಭಾಗವು ಯಾವ ಭಾಷೆಯಲ್ಲಿತ್ತು ಅಂದರೆ
ಮಹಾರಾಷ್ಟ್ರ ಭಾಷೆಯಲ್ಲಿ shanikathe ಇರುವುದು ಮಾಲಿಂಗ ಗುರುವರನ ಕರುಣದಿಂದಾಲೇ. ಮಹಾರಾಷ್ಟ್ರ ಭಾಷೆಯಲ್ಲಿ shanikathe ಇರುವುದು ಮಾಲಿಂಗ ಗುರುವರನ ಕರುಣದಿಂದಾಲೇ.
ಮಹಾರಾಷ್ಟ್ರ ಭಾಷೆಯಲ್ಲಿರುವಂತಹ ಈ ರಾಜವಿಕ್ರಮಾರ್ಥ ಶನಿಪ್ರಭ ಎಂಬ ಪುಣ್ಯ ಕಥಾಭಾಗವನ್ನು ಕನ್ನಡಕ್ಕೆ ಲಕ್ಷ್ಮೀ ಚಿನ್ಮಯದಾಸರು ರೂಪಾಂತರಿಸಿದ್ದಾರೆ. ಯಾರು ಇದರ ತಪ್ಪುಗಳನ್ನು ತಿದ್ದಿ ಓದಿ ಭಗವಂತನ ಪ್ರಸಾದವನ್ನು ಸ್ವೀಕರಿಸ್ತಾರೋ ಅಂಥವರಿಗೆ ಭಗವಂತನಾದ ಶನಿದೇವ ಬದುಕಿನಲ್ಲಿ ಸಕಲ ಅಷ್ಟೈಶ್ವರ್ಯಗಳನ್ನು ಈಡೇರಿಸಿಕೊಡುತ್ತಾನೆ. ಯಾರು ಈ ಕಥಾಮೃತವನ್ನು ಓದಲು ಬಾರದವರು ಸವಿಸ್ತಾರವಾಗಿ ಕುಳಿತು ಕೇಳಿ ತೀರ್ಥ ಪ್ರಸಾದವನ್ನು ಸ್ವೀಕರಿಸ್ತಾರೋ ಅಂಥವರಿಗೂ ಬದುಕಿನಲ್ಲಿ ಸಕಲ ಸನ್ಮಂಗಳವನ್ನುಂಟು ಮಾಡಿ ಭಗವಂತನಾದ ಶನಿದೇವ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಈಡೇರಿಸಿಕೊಂಡು ಬರ್ತಾನೆ. ಭಕ್ತಾದಿಗಳೇ, ಇಲ್ಲಿಗೆ ರಾಜ ವಿಕ್ರಮ ಅರ್ಥಾತ್ ಶನಿಪ್ರಭ ಎಂಬ ಪುಣ್ಯ ಕಥಾಭಾಗವು ಮುಕ್ತಾಯ ಹಂತವನ್ನು ತಲುಪಿದೆ. ಈ ಕಥಾಭಾಗವನ್ನು ಅಭಿನಯಿಸಲು ನಮಗೆ ಇಲ್ಲಿ ಅವಕಾಶವನ್ನು ನೀಡಿರುವ ಲಕ್ಷ್ಮಮ್ಮ ಮತ್ತು ಅವರ ಕುಟುಂಬದವರಿಗೂ, ವೀಕ್ಷಿಸಿದ ನಿಮಗೂ, ಅಭಿನಯಿಸಿದ ನಮಗೂ ಭಗವಂತನಾದ ಶನಿದೇವ ಬದುಕಿನಲ್ಲಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಿಕೊಂಡು ಬರಲಿ ಎಂಬುದಾಗಿ ಹೇಳ ಬಯಸುತ್ತಾ ಕಥಾಭಾಗಕ್ಕೆ ಮಂಗಳ.
ಜೈ ಶಿವರಾಜ್ ಕಿ, ಛಾಯಾಪುತ್ರ ಕಿ, ಸೂರ್ಯಪುತ್ರ ಕಿ, ಕಲಿಪುರುಷ ಕಿ, ಬೆಳ್ಳಿ ಬೆಟ್ಟವಾಸ ಕಿ. ನಾ ನಾ ಆರತಿ ಬೆಳಗುವೆನಾ.
ಆರತಿ ಬೆಳಗುವೆ ವಿಘ್ನೇಶ್ವರನಿಗೆ, ಆರತಿ ಬೆಳಗುವೆ ವಿಘ್ನೇಶ್ವರನಿಗೆ, ವಿಘ್ನೇಶ್ವರನಿಗೆ ವಿರಾಜಮಾನಗೆ ಆರತಿ ಬೆಳಗುವೆನಾ, ಆರತಿ ಬೆಳಗುವೆನಾ. ನನ್ನನ್ನು ಕಾಡಿಸಿದ ಮಾದೇವಗೆ ಪ್ರಭು ಬೆಳಗುವೆನು ಮಂಗಳ ಶನಿ ದೇವಗೆ, ಅದರಿಂದಲೇ ನೀಡುವುದು ದಯಪಾಲಗೆ. ಸುರವಿಚಂದ್ರ ಮಂಗಳ ಬುಧ ಗುರುವಿಗೆ, ಶುಕ್ರ ಶನಿ ರಾಹು ಕೇತುರಾಯಗೆ.